ಜಿಲ್ಲಾ ಅಲ್ಪಸಂಖ್ಯಾತ ಇಲಾಖೆಯಲ್ಲಿ ವರ್ಗಾವಣೆಗೊಂಡ ದ್ವಿತೀಯ ದರ್ಜೆ ಸಹಾಯಕರೊಬ್ಬರನ್ನು ಬಿಡುಗಡೆಗೊಳಿಸದಿರುವುದಕ್ಕೆ ದಾಂಡೇಲಿ ನಗರದಲ್ಲಿ ಬಿಜೆಪಿ ಎಸ್ಸಿ ಮೋರ್ಚಾ ಜಿಲ್ಲಾ ಕಾರ್ಯದರ್ಶಿ ಭೀಮ್ಶಿ ಬಾದುಲಿ ಆಕ್ರೋಶ. ಜಿಲ್ಲಾ ಅಲ್ಪಸಂಖ್ಯಾತ ಇಲಾಖೆಯಲ್ಲಿ ದ್ವಿತೀಯ ದರ್ಜೆ ಸಹಾಯಕರಾಗಿ ಕಾರ್ಯನಿರ್ವಹಿಸುತ್ತಿದ್ದ ಕಾಶಿನಾಥ್ ಅಶೋಕ್ ಬಂಡಕರ್ ಅವರನ್ನು ವರ್ಗಾವಣೆ ಮಾಡಲಾಗಿದ್ದು, ಈ ಬಗ್ಗೆ ದಿನಾಂಕ 31-7-2024ರಂದು ವರ್ಗಾವಣೆ ಆದೇಶ ಪತ್ರ ಬಂದಿರುತ್ತದೆ. ಆದರೆ 18 ದಿನ ಕಳೆದರೂ ಈವರೆಗೂ ಅವರನ್ನು ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ಜಿಲ್ಲಾ ಅಧಿಕಾರಿಯವರು ಕೆಲಸದಿಂದ ಬಿಡುಗಡೆಗೊಳಿಸದೇ ಇರುವುದು ಹತ್ತು ಹಲವು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ ಎಂದು ಬಿಜೆಪಿ ಎಸ್ಸಿ ಮೋರ್ಚಾ ಜಿಲ್ಲಾ ಕಾರ್ಯದರ್ಶಿ ಭೀಮ್ಶಿ ಬಾದುಲಿ ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಅವರು ಇಂದು ಭಾನುವಾರ ಮಧ್ಯಾಹ್ನ 3 ಗಂಟೆಗೆ ದಾಂಡೇಲಿ ನಗರದಲ್ಲಿ ಮಾಧ್ಯಮಕ್ಕೆ ನೀಡಿದ ಹೇಳಿಕೆಯಲ್ಲಿ, ಅಲ್ಪಸಂಖ್ಯಾತರ ಇಲಾಖೆಯ ಕಾರ್ಯಾಲಯದ ಈ ಬೆಳವಣಿಗೆಯ ಬಗ್ಗೆ ಕೂಡಲೇ ಈ ಬಗ್ಗೆ ತನಿಖೆ ನಡೆಸಿ ಸೂಕ್ತ ಕ್ರಮವನ್ನು ಸಂಬಂಧಪಟ್ಟ ಇಲಾಖೆಯ ಮೇಲಾಧಿಕಾರಿಗಳು ಕೈಗೊಳ್ಳಬೇಕೆಂದು ಆಗ್ರಹಿಸಿದರು.
ನಾನು ಭೀಮ್ಸಿ ಬಾದುಲಿ, ಬಿಜೆಪಿ ಎಸ್ಸಿ ಮೋರ್ಚಾ ಜಿಲ್ಲಾ ಕಾರ್ಯದರ್ಶಿ, ಉತ್ತರ ಕನ್ನಡ ಜಿಲ್ಲೆ. ರಾಜ್ಯಪಾಲರ ಆದೇಶಾನುಸಾರ ಅವರ ಹೆಸರಿನ ಮೇಲೆ ಸರ್ಕಾರ ಅಧೀನ ಕಾರ್ಯದರ್ಶಿ ಅಲ್ಪಸಂಖ್ಯಾತರ ಹಜ್ ಮತ್ತು ವಕ್ಫ್ ಇಲಾಖೆಯ ವತಿಯಿಂದ 31-7-2024ರಂದು ಕಾಶಿನಾಥ್ ಬಡಂಕರ್ ಅವರನ್ನು ವರ್ಗಾವಣೆ ಮಾಡಿರ್ತಾರೆ. ಆದರೆ ಇಲ್ಲಿಯ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಅಲ್ಪಸಂಖ್ಯಾತ ಜಿಲ್ಲಾಧಿಕಾರಿಯವರು ಅದನ್ನು ವರ್ಗಾವಣೆಯನ್ನು ತಡೆ ಹಿಡಿದಿರ್ತಾರೆ. ನಾವು ಕಾರಣ ಕೇಳಿದರೆ ಅವರು ಹೇಳೋದು, ಇಲ್ಲ, ಕೆಲವೊಂದು ಲೆಕ್ಕಪತ್ರಗಳು ಇಲ್ಲೇ ಉಳಿದಿದೆ, ಅದನ್ನು ಸರಿ ಮಾಡಿಸ್ಲಿಕ್ಕೆ ನಾವು ಇಟ್ಕೊಂಡಿದ್ದೇವೆ ಅಂತ ಹೇಳ್ತಾರೆ. ನಾವು ಅದನ್ನು ಇಷ್ಟು ದಿನ ಲೆಕ್ಕಪತ್ರ 18 ದಿನ ಆಯಿತು, ಇಲ್ಲಿವರೆಗೆ ಯಾವುದೇ ರೀತಿಯ ವರ್ಗಾವಣೆ ಆದೇಶ ಮಾಡ್ತಾ ಇಲ್ಲ. ಅದು ಎಷ್ಟು ಪೆಂಡಿಂಗ್ ಇರ್ಬೋದು ಅಂತ ನಮಗೆ ಅರ್ಥ ಆಗ್ತದೆ. ಯಾಕಂದರೆ ಅದು ಕ್ರಿಶ್ಚಿಯನ್, ಮುಸ್ಲಿಂ, ಜೈನ್, ಪಾರ್ಸಿ ಇವರೆಲ್ಲರೂ ಅದನ್ನು ಅವಲಂಬಿತ ಕೆಲವೊಂದು ಯೋಜನೆಗಳೆಲ್ಲ ಇರ್ತವೆ. ನಾವು ಕೆಲವೊಂದು ಮಾಹಿತಿಗಳನ್ನು ಹಾಕಿರ್ತೇವೆ. ಯಾಕಂದರೆ ಅವರು ಅದರ ತದ್ವಿರುದ್ಧವಾಗಿ ಎಲ್ಲ ಇದು ಮಾಡ್ತಾರೆ. ಅದನ್ನೆಲ್ಲ ನಮಗೆ ಅನಿಸಿದ ಪ್ರಕಾರ ಅವನ್ನೆಲ್ಲ ಹೈಡ್ ಮಾಡುವಂಥ ತುಂಬ ಇದೆ ಮತ್ತು ಕೆಲವೊಂದು ಫೈಲ್ಗಳನ್ನು ಡಿಲೀಟ್ ಮಾಡುವಂಥದ್ದು ನಮಗೆ ಸಂಶಯ ಬರ್ತಾ ಇದೆ. ತಕ್ಷಣದಿಂದಲೇ ವರ್ಗಾವಣೆ ಮಾಡಬೇಕಂತ ಹೇಳಿ ನಾನು ಈ ಪತ್ರಿಕಾ ಮಾಧ್ಯಮ ಮುಖಾಂತರ ಅವರನ್ನು ಕೇಳಿಕೊಳ್ತಾ ಇದ್ದೇನೆ.